ನಾವೊಂದು ಎಲ್ಲ ಸಮಾನ ಮನಸ್ಕರು ಒಂದು ತುಳುನಾಡ ದೈವಾರಾಧನೆ ಸಂರಕ್ಷಣಾ ವೇದಿಕೆ ಮಂಗಳೂರು ಇದರ ಒಂದು ವತಿಯಿಂದ ನಾವು ಈ ನಮ್ಮ ಯುವ ವೇದಿಕೆಯಿಂದ ನಾವು ನಮ್ಮ ಮಂಗಳೂರು ಸಹಾಯಕ ಆಯುಕ್ತರಿಗೆ ಒಂದು ಮನವಿಯನ್ನು ಮಾಡಿದ್ದೇವೆ. ಅಂದರೆ ಈ ತುಳುನಾಡಿನಲ್ಲಿ ದೈವಾರಾಧನೆ ನಮ್ಮದೊಂದು ಮೂಲ ನಂಬಿಕೆಯ ಒಂದು ಸ್ವರೂಪ ನಮ್ಮದು. ಯಾಕಂದರೆ ನಾವು ಎನಿಸಿದಂದರೆ ನಮ್ಮದು ದೈವದ್ದು ಏನಿದ್ದರೂ ನಾವು ಒಂದು ದೈವದ ಗುಡಿಯಲ್ಲಿ ನೋಡಬೇಕು, ಇಲ್ಲ ದೈವದ ಅಂಗಳದಲ್ಲಿ ನೋಡಬೇಕು. ಅದನ್ನು ಬಿಟ್ಟು ನಾವು ಹೊರಗಡೆ ನೋಡುವಂಥ, ಹೊರಗಡೆ ಪ್ರಪಂಚಕ್ಕೆ ಹೋಗುವಂಥದ್ದು ನಮ್ಮ ದೈವದ್ದು ಇದರಲ್ಲಿಯೂ ಕೂಡ ಇಲ್ಲ, ಪದ್ಧತಿಯಲ್ಲಿಯೂ ಕೂಡ ಇಲ್ಲ. ಅದಕ್ಕಾಗಿ ನಾವು ಏನಿದ್ದರೂ ನಮ್ಮದು ದೈವದ ಆಚರಣೆಗಳು ಆಡಂಬರವಾಗದೆ ಭಕ್ತಿಪೂರ್ವಕವಾಗಿ ನಾವು ನಮ್ಮ ಹಿರಿಯವರು ಹೇಗೆ ನಂಬಿಕೊಂಡು ಬಂದಿದ್ದಾರೋ ಅದೇ ರೀತಿಯಲ್ಲಿ ನಾವು ನಮ್ಮ ದೈವಸ್ಥಾನದಲ್ಲೇ ನೋಡಬೇಕು ಹೊರತು ಇನ್ನು ಇವತ್ತು ರಂಗಭೂಮಿಯಲ್ಲಿ ನಾಟಕಗಳಲ್ಲಿ ಬರ್ಬೋದು ಅಥವಾ ಧಾರಾವಾಹಿಗೆ ಅಥವಾ ಸಿನಿಮಾ ರಂಗದಲ್ಲಿ ಕೂಡ ಬರುವಂಥ ಇದು ವ್ಯವಸ್ಥೆಗೆ ಹೋಗಿದೆ. ಬದಲಾಗಿ ಅದು ನಾವೀಗ ನಮ್ಮ ಇದನ್ನು ಇಲ್ಲಿ ಒಂದು ವ್ಯಾಪಾರವಾಗಿ ಇದನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಹೇಳೋದು ಇಷ್ಟೇ, ನಮ್ಮದು ಮೂಲ ಆರಾಧನೆ ಏನುಂಟು ಅದು ದೈವಸ್ಥಾನದಲ್ಲಿ ನೆಲೆಯಾಗಿ ಇರಲಿ. ಬದಲಾಗಿ ಯಾರು ಅದರಲ್ಲಿ ವ್ಯವಹಾರವನ್ನು ತೋರಿಸೋದು ಬೇಡ ಅಥವಾ ಅದರ ನಮ್ಮ ನಂಬಿಕೆಗೆ ಒಂದು ಧಕ್ಕೆ ಬರುವಂಥ ಕಾರ್ಯವನ್ನು ಕೂಡ ಮಾಡೋದು ಬೇಡ ಅಂತ ಹೇಳಿ ನಾವು ಪ್ರತಿಯೊಂದು ರಂಗದಲ್ಲಿ ಕೂಡ ನಾವು ಇದರಲ್ಲಿ ಮನವರಿಕೆ ಮಾಡ್ತೇವೆ. ನಾವೆಲ್ಲ ದೈವ ಭಕ್ತರು ಸಮಾನ ಮನಸ್ಕರಾಗಿ ನಾವು ಈ ಒಂದು ಹೋರಾಟದಲ್ಲಿ ನಾವು ಪಾಲ್ಗೊಳ್ತಿದ್ದೇವೆ. ನಾವು.